ನಮಸ್ಕಾರ ಸ್ನೇಹಿತರೆ, Chiru Travel Guru ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇ ದಿನ, ಎರಡನೇ ದಿನ, ಮೂರನೆಯ ದಿನ, ಈ ಮೂರು ದಿನದ ಜರ್ನಿಯಲ್ಲಿ ನನ್ನ ಚಾನೆಲ್ ಅನ್ನ 1055 ಜನ ವೀಕ್ಷಣೆ ಮಾಡಿದಿರಾ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ ನಾಲ್ಕನೇ ದಿನದ ವಿಷಯನ ನಾನು ಸ್ಟಾರ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಬ್ಬ ಸ್ಪೆಷಲ್ ವ್ಯಕ್ತಿನ ನಾನು ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ಸೊ ಅವರ ಆಟೋ ಜರ್ನಿ ಹೇಗಿದೆ, ಹೇಗಿತ್ತು, ಇವಾಗ ಹೇಗಾಗಿದೆ ಅನ್ನುವಂತ ವಿಷಯನ ತಿಳಿಸ್ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಅವ್ರ ಹತ್ರ ಮಾತಾಡೋಣ. ಇವ್ರು ಗಾಡಿ ಸೈಡ್ಗೆ ಹಾಕೊಂಡು ನಿಂತಿರೋದ್ ನೋಡ್ಬಿಟ್ಟು ನಾನೇ ಬಂದೆ. ಯಜಮಾನ್ರೆ ನಮಸ್ಕಾರ, ಊಟ ಮಾಡಿದ್ರಾ? ಯಾಕೆ ಗಾಡಿ ಸೈಡ್ಗೆ ಹಾಕೊಂಡು ನಿಂತಿದ್ರಿ? ಡ್ಯೂಟಿ ಇಲ್ವಾ?
ಒಂದು ಡ್ಯೂಟಿನೂ ಬರ್ತಾ ಇಲ್ಲ.
ಹೇಗ್ ನಡೀತಾ ಇದೆ ಇವತ್ತಿನ ಇದು? ನಿಮಗೆ ಬಿಸ್ನೆಸ್ ಚೆನ್ನಾಗಿದ್ಯಾ? ಏನ್ ಸಮಸ್ಯೆ ಎದುರಿಸ್ತಾ ಇದ್ದೀರಾ ನೀವು?
ಅಣ್ಣ, ಬಹಳ ಕಷ್ಟ ಆಗ್ತಾ ಇದೆ. ದುಡಿಮೆ ಅನ್ನೋದೇ ಎಲ್ಲ ಬೈಕ್ ಟ್ಯಾಕ್ಸಿ ಅವ್ರು ಕಿತ್ಕೊಂಡು ಹೋಗಿದ್ದಾರೆ. ದುಡಿಮೆನೆ ಆಗ್ತಾ ಇಲ್ಲ.
ಮುಂಚೆ ಯಾವ ತರ ಮಾಡ್ತಾ ಇದ್ರಿ ನೀವು?
ಸರ್ಕಾರ ಬಸ್ ಫ್ರೀ ಮಾಡೋಕ್ಕಿಂತ ಮುಂಚೆ ನಮ್ಗೆ ಮಹಿಳೆಯರದಿಂದಾನೇ ಜಾಸ್ತಿ ಡ್ಯೂಟಿಗಳು ಬರ್ತಾ ಇದ್ವು. ಕೆಲ್ಸಕ್ಕೆ ಹೋಗೋರು, ಆಮೇಲೆ ದಿನಸೇವೆಗೆ ಅಂತ ತರಕಾರಿ ಹಣ್ಣು ತರೋರು, ನಮ್ಗೆ ಡ್ಯೂಟಿ ಆಗ್ತಾ ಇತ್ತು ಚೆನ್ನಾಗಿ. ಸರ್ಕಾರದಿಂದ ಶಕ್ತಿ ಯೋಜನೆ ಅಂತ ಏನ್ ತಂದ್ರು, ಬಸ್ಗಳು ಫ್ರೀ ಮಾಡಿದ್ರು. ಅವಾಗಿಂದ ನಮ್ಗೆ ಈ ಅಗ್ರಿಗೇಟ್ ಸಂಸ್ಥೆಗಳಿಂದ ತುಂಬಾ ಹೊಡೆತ ಬಿದ್ದಿದೆ ಅಂತ.
ಅಂದ್ರೆ ನೀವು ಮುಂಚೆ ಈ ಬೈಕ್ ಟ್ಯಾಕ್ಸಿ ಬರೋದಕ್ಕೂ ಮುಂಚೆ ನೀವು ಚೆನ್ನಾಗಿ ಡ್ಯೂಟಿ ಮಾಡ್ತಾ ಇದ್ರ?
ಚೆನ್ನಾಗಿತ್ತು. ಲಾಕ್ಡೌನ್ ಕೊರೋನಾ ಬರೋಕ್ಕಿಂತ ಮುಂಚೆ ನಾವು ಬೆಳಗ್ಗೆ ಗಾಡಿ ಹತ್ತಿದ್ರೆ ಮಧ್ಯಾಹ್ನ ಊಟಕ್ಕಂತ ಹೋಗಿ ಒಂದ್ 2 ಅವರ್ ಮಲ್ಕೊಂಡು ಮತ್ತೆ ಬಂದು ಡ್ಯೂಟಿ ಮಾಡಿ 1,000 ರೂಪಾಯಿ ನಾವು ದುಡ್ಕೊಂಡು ಮನೆಗೆ ಹೋಯ್ತಾ ಇದ್ವಿ.
ಅವಾಗೆಲ್ಲ ಆರ್ಥಿಕವಾಗಿ ಚೆನ್ನಾಗಿ ನಡೀತಾ ಇತ್ತಾ?
ತುಂಬಾ ಚೆನ್ನಾಗಿತ್ತು.
ಇವಾಗ ನಿಮ್ಗೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ತುಂಬಾ ತುಂಬಾ ಆಗ್ತಾ ಇದೆ. ಮನೆ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡೋಕ್ ಆಗ್ತಾ ಇಲ್ಲ. ನಾವು ಮನೆಗೂನು ಆರೋಗ್ಯ ಸಮಸ್ಯೆ ಏನಾದ್ರು ಹಾಸ್ಪಿಟಲ್ ಅಂತ ಹೋಗ್ಬೇಕಂದ್ರುನು ನಮ್ ಕೈಯಲ್ಲಿ ದುಡ್ಡು ಇಲ್ದಂಗ್ ಆಗಿದೆ. ಸಾಲ ಅನ್ನೋರು ಯಾರು ಕೊಡೋರಿಲ್ಲ, ರಿಲೇಷನ್ ಅನ್ನೋರು ಹತ್ರಕ್ಕೆ ಸೇರ್ತಾ ಇಲ್ಲ. ಯಾಕಂದ್ರೆ ಯಾವಾಗ ಬಾಯಿ ಬಿಟ್ರು ಕಷ್ಟ ಕಷ್ಟ ಅಂತ ಹೇಳ್ತೀವಿ ಅಂತ ನಮ್ಗೆ ಮನೆಯಲ್ಲೂ ಮರ್ಯಾದೆ ಇಲ್ದಂಗ್ ಆಗಿದೆ, ಹೊರಗಡೆನೂ ಮರ್ಯಾದೆ ಇಲ್ದಂಗ್ ಆಗಿದೆ. ನಾನು ಎಲ್ಲಾ ಪಬ್ಲಿಕ್ ಅಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಬೈಕ್ ಟ್ಯಾಕ್ಸಿಯಿಂದ ನಿಮ್ಗೆ ಒಂದು 20 ರೂಪಾಯಿ ಉಳಿಬೋದು. ಅದೇ ಒಂದು ಆಟೋದಲ್ಲಿ ಬಂದ್ರೆ ನಿಮ್ಗೆ ಒಂದ್ 10-20 ಜಾಸ್ತಿ ಆಗ್ಬೋದು. ನಮ್ಗೆ ಸರ್ಕಾರದಿಂದ ಏನ್ ಮೀಟರ್ ಕೊಟ್ಟಿದ್ದಾರೆ, ನಾವು ಮೀಟರ್ ಹಾಕೊಂಡು ಚಾಲನೆ ಮಾಡ್ತೀವಿ. ದಯವಿಟ್ಟು ನೀವು ನಮ್ಗೆ ಪಬ್ಲಿಕ್ ನೀವು ನಮ್ಗೆ ದಾರಿ ತೋರ್ಸ್ಕೊಡ್ಬೇಕು. ದುಡಿಮೆ ಅನ್ನೋದು ಬಹಳ ಕಡಿಮೆ ಆಗ್ಬಿಟ್ಟಿದೆ. ನಮ್ಗೆ ಸಾಯುವಂತ ಪರಿಸ್ಥಿತಿನೂ ಬರ್ತಾ ಇದೆ. ನಾವು ಎಷ್ಟೋ ಹೋರಾಟ ಮಾಡಿ ನಾವು ಏನೇ ಮಾಡಿದ್ರು ನಮ್ಗೆ ಯಾವುದೇ ತರ ನ್ಯಾಯ ಅನ್ನೋದು ಸಿಗ್ತಾ ಇಲ್ಲ.
ಮತ್ತೆ ಇವತ್ತಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಆಟೋ ಚಾಲಕರು ಜಾಸ್ತಿ ಆಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು.
ಜೊತೆಗೆ ನಾನು ಕೂಡ ಆಟೋ ಫೀಲ್ಡ್ ಬರೋಕ್ಕೂ ಮುಂಚೆ ಮೊದಲು ನಾನು ನನ್ನ ಕೆಲಸಗಳನ್ನೇ ನೋಡ್ತಾ ಇದ್ದೆ. ನಾನು ಕೂಡ ಆಟೋದಕ್ಕೆ ಬರ್ಬೇಕಾದ್ರೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಲಾಕ್ ಡೌನ್ ಒಂದು ದೊಡ್ಡ ಕಾರಣ.
ಹೌದು.
ಸೊ ಅಲ್ಲಿ ಯಾವುದೇ ರೀತಿ ಮಾಡೋದಕ್ಕೆ ಕೆಲಸ ಇಲ್ಲದೆ ಇದ್ದಾಗ ನನಗೆ ಯಾವ್ದಾದ್ರು ಒಂದು ಕೆಲಸ ಸಿಕ್ಕಿದ್ರೆ ಸಾಕಲ್ಲಪ್ಪ ಅಂತ ಕಾಯ್ತಾ ಇದ್ದೆ. ಅಂತ ಟೈಮಲ್ಲಿ ನನಗೆ ಒಂದು ಆಪ್ಷನ್ ಸಿಕ್ಕಿದ್ದೆ ಆಟೋ. ಆಟೋ ಚಾಲಕನಾದ್ಮೇಲೆ ನನಗೆ ಗೊತ್ತಾಗ್ತಾ ಇದೆ, ಕಷ್ಟಗಳೇನು ಸುಖಗಳೇನು ಅಂತ. ಬಟ್ ಆರ್ಥಿಕವಾಗಿ ಇವತ್ತು ನಮಗೆ ಒಂದು ಕೆಲಸ ಸಿಕ್ಕಿದೆ, ನಾನು ಚೆನ್ನಾಗಿದ್ದೀನಿ ಅನ್ನೋದು ನಮ್ಮ ಒಬ್ಬನ ಸ್ವಾರ್ಥ ಆಗ್ಬಿಡುತ್ತೆ. ಬಟ್ ನಾನೊಬ್ಬ ಚೆನ್ನಾಗಿದ್ರೆ ಸಾಲದು, ನಮ್ಮ ಚಾಲಕರೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಈ ಒಂದು ಚಾನೆಲ್ ನ ಓಪನ್ ಮಾಡಿದೆ. ಸೊ ಹಾಗಾಗಿ ನೀವು ನಿಂತಿರುವಂತ ವಿಷಯ ತಿಳ್ಕೊಂಡು ನೋಡ್ಕೊಂಡು ನಾನು ಬರ್ಬೇಕಾದ್ರೆ ಯಾಕೆ ಏನು ನಿಮ್ಮ ಮುಖದಲ್ಲಿ ಒಂದು ಬೇಜಾರು ತುಂಬಾ ಎದ್ದು ಕಾಣಿಸ್ತಾ ಇತ್ತು. ಹಾಗಾಗಿ ಸರಿ ವಿಚಾರಿಸೋಣ ಅಂತ ಬಂದೆ. ಬಟ್ ನೀವು ಎದುರಿಸ್ತಾ ಇರುವಂತ ಚಾಲೆಂಜಸ್ ನ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಆಟೋ ಚಾಲಕರು ಎಲ್ಲರೂ ಕೂಡ ಅನುಭವಿಸ್ತಾ ಇದ್ದಾರೆ. ಬಟ್ ಇದಕ್ಕೇನಾದ್ರೂ ಒಂದು ಭೇಟಿ ಮಾಡುವಂತ ಸಂಭವ ಸಿಕ್ಕಿದ್ರೆ ಡೆಫಿನೆಟ್ಲಿ ನೀವು ಕೇಳಿದಂತ ಕೋರಿಕೆಗಳಿಗೆಲ್ಲ ನಾವು ಅನುದಾನ ಅವ್ರ ಹತ್ರ ಕೇಳ್ಬೋದು. ಬಟ್ ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಅಂತಂದ್ರೆ?
ಖಂಡಿತ ನೀವು ಆಟೋಕ್ ಬಂದಿದ್ದೀರಾ ಅಂತಿದ್ದೀರಾ, ನಿಮ್ಗೆ ನಾನು ಮನ್ಸಿಂದ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಾವು ಓದಿರೋ ಅಷ್ಟು ಓದೋದ್ರಲ್ಲಿ ನಮ್ಗೆ ಇಲ್ಲಿ ಬೆಂಗಳೂರಲ್ಲಿ ವಾಚ್ಮನ್ ಕೆಲ್ಸಾನು ಕೊಡಲ್ಲ. ನೀವು ಅಷ್ಟು ಓದಿ ಒಂದು ಒಳ್ಳೆ ಎಜುಕೇಶನ್ ಇಲ್ಲಿದ್ದು ಒಂದು ಬಡ ಕುಟುಂಬ ಆಟೋದವ್ರಿಗೆ ನೀವು ಸಹಾಯ ಮಾಡ್ಬೇಕಂತ ಮುಂದೆ ಬಂದಿದ್ದೀರಾ. ಭಗವಂತ ನಿಮ್ಗೆ 100 ವರ್ಷ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ಹಾಗೆ ನಾನು ಎಲ್ಲರ ಹತ್ರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಎಷ್ಟೋ ಜನ ಓದಿರೋರು ಇದ್ದೀರಾ, ದಯವಿಟ್ಟು ಆಟೋ ಚಾಲಕರನ್ನ ಉಳಿಸಿ, ಆಟೋ ಚಾಲಕರನ್ನ ಬೆಳೆಸಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹೇಳೋದೇನಂದ್ರೆ ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ ಅಂತ ನಾನು ಎಲ್ಲರ ಹತ್ರ ಬೇಡ್ಕೊಳ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನಮ್ಮ ಚಾಲಕರ ಪರಿಸ್ಥಿತಿ ಮತ್ತು ಆರ್ಥಿಕ ಸ್ಥಿತಿ ಹೇಗಿದೆ ಅನ್ನೋದನ್ನು ಅವರು ತಿಳಿಸ್ಕೊಟ್ರು. ಹಾಗೆ ಹಿಂದೆ ಹೇಗಿತ್ತು, ಇವತ್ತಿನ ವಾಸ್ತವಾಂಶ ಹೇಗಿದೆ ಅನ್ನೋದನ್ನು ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ನಮ್ಮ ಜನಗಳಿಗೆ ರೀಚ್ ಮಾಡಿಸೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈರಾಮ್ ಕೃಷ್ಣ.